ಬೆಂಗಳೂರಿನ ಜಯಮಾಧವ ಟ್ರಸ್ಟ್ ವತಿಯಿಂದ ತುಮಕೂರು ಜಿಲ್ಲೆಯಾದ್ಯಂತ 36 ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದು, ಈ ಒಂದು ಶಾಲೆಗಳ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪೀಠೋಪಕರಣಗಳು, ಕ್ರೀಡಾ ಸಾಮಗ್ರಿಗಳು, ಗ್ರಂಥಾಲಯಕ್ಕೆ ಬೇಕಾದ ಪುಸ್ತಕಗಳು, ಇತರೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡಲು ಅವರು ಚಾಲನೆಯನ್ನು ನೀಡಿದ್ದಾರೆ. ಶನಿವಾರ ತುಮಕೂರು ತಾಲೂಕಿನ PNR ಪಾಳ್ಯ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಾವಗಡ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸೊಗಡು ವೆಂಕಟೇಶ್ ಅವರು ಮಾತನಾಡಿದ್ದಾರೆ.
ಇದನ್ನ ನಾವು ದೈವ ಸ್ವರೂಪ ಅಂತ ಹೇಳಿ ಹಂಗಾದ್ರೂ ನೀವು ಆ ಮನ್ಸಿಗೆ ಬಿಟ್ಟು ಓದಬೇಕು. ಮತ್ತು ನಾನು ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ನಾನು ಪಾವಗಡ ತಾಲೂಕಲ್ಲಿ 63 ಕೋಟಿ ತಂದಿದ್ದೆ ಎಜುಕೇಷನ್ ಡಿಪಾರ್ಟ್ಮೆಂಟ್. ಅವಾಗ ನನಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಎಜುಕೇಷನ್ ನಾನು ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಬಂದಿದ್ದು. ಅಂಥವ್ರು ಬಂದು ಯಾರು ತುಂಬ ಕಷ್ಟ. ದೊಡ್ಡ ದೊಡ್ಡ ಆಫೀಸರ್ಸು, IAS officers, ಅವ್ರು ಟ್ರಸ್ಟ್ಗಳು ಮಾಡ್ಕೊಂಡಿರೋರು ಕೂಡ ಇಂಥ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ನಾನೇ ನೋಡಿದ್ದೀನಿ. ನಾನು 25 ವರ್ಷ.
ಇನ್ನು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಟ್ರಸ್ಟಿನ ಅಧ್ಯಕ್ಷರಾದ ಮಾಧವ ಪ್ರಭು, ಮುಖ್ಯಸ್ಥರಾದ ಮ್ಯಾನೇಜಿಂಗ್ ಟ್ರಸ್ಟಿ ಮಂಜುನಾಥ್ ಪ್ರಭು ಮತ್ತು ಶ್ರೀಮತಿ ನಂದಿತಾ ನಿರ್ಮಲಾ ನಾಯಕ್, ಮುಖ್ಯ ಶಿಕ್ಷಕಿ ಶ್ರೀಮತಿ ಮಂಜುಳಾ ಮತ್ತಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈಗ ತಾನೇ ನೀವು ಇಷ್ಟು ನಿನ್ನೆಯಿಂದ ಒಂದು 2-3 ದಿವಸದಿಂದ ನೀವು ತುಂಬ ಉತ್ಸಾಹವಾಗಿದ್ದೀರಾ. ಏನಕ್ಕೆ ನೀವೆಲ್ಲ ಏನು ವಿತರಣೆ ಮಾಡ್ತಾರೆ ಇವತ್ತು? ನೋಟ್ಬುಕ್ಸ್ ಮತ್ತೆ ಲೇಖನ ಸಾಮಗ್ರಿ, ಪೆನ್ ಅಂತೆ, ಜಾಮಿಟ್ರಿ ಬಾಕ್ಸ್ ಎಲ್ಲ ವಿತರಣೆ ಮಾಡ್ತಾರೆ.
ಇನ್ನು ಇದೇ ಸಂದರ್ಭದಲ್ಲಿ ಪಾವಗಡ ತಾಲೂಕು ಸಹ ಗಡಿ ಪ್ರದೇಶವಾಗಿದ್ದು, ಇಲ್ಲಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇದೇ ರೀತಿಯಾದಂಥ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಬೇಕೆಂದು ಪಾವಗಡ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸೊಗಡು ವೆಂಕಟೇಶ್ವರು ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಸೊ ಮೊದಲಿಗೆ ನಮಗೆ ವಿದ್ಯಾಭ್ಯಾಸಕ್ಕೆ ಏನು ನೋಟ್ಬುಕ್ಗಳು, ಪೆನ್ನುಗಳು, ಪೆನ್ಸಿಲ್ ಇರ್ಬೋದು, ಎಲ್ಲವನ್ನು ಸಹ ನೀವು ಸಹ ಅಂಗಡಿಗಳಲ್ಲೆಲ್ಲ ಮಸ್ತಾಗಿ ವ್ಯಾಪಾರ ನೋಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀರಾ, ಹೌದಲ್ವಾ? ಸೊ.
ಆ ನಿಟ್ಟಿನಲ್ಲಿ ನಮಗೆ ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಸರ್ಕಾರಿ ಶಾಲೆಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಜಯಮಾಧವ ಟ್ರಸ್ಟ್ ವತಿಯಿಂದ ಬೆಂಗಳೂರು ಇವರು ಹೋದನೇ ಸಾಲಿನಲ್ಲಿನೇ ನಮ್ಮ ಶಾಲೆಗೆ ಬಂದು ಶಾಲೆಯನ್ನು ನೋಡಿಕೊಂಡು ಏನೇನು ಬೇಕು ಅಂತ ಹೆಚ್ಚುವರಿ ಬೇಕಾದಂಥ ಅನುದಾನವನ್ನು ಸಹ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ನಮ್ಗೆ ಮಡಿಕಣಿ ಸಾಮಗ್ರಿಗಳು ಬೇಕಿದ್ರೆ ಸಾಮಗ್ರಿಗಳೆಲ್ಲವನ್ನು ಸಹ ಒದಗಿಸ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ಟ್ರಸ್ಟ್ನವರು ನಮ್ಮ ಶಾಲೆಗೆ ಈ ದಿನ ಭೇಟಿ ನೀಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಂತೋಷವಾದಂಥ ವಿಷಯ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಏನು ಈ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸರ್ವರನ್ನು ಸ್ವಾಗತ.
ಉಪಕರಣಗಳನ್ನ ವಿತರಿಸಲಿದ್ದಾರೆ. ಅವ್ರಿಗೂ ಕೂಡ ನಾನು ಈ ದಿನ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನಿರ್ಮಲಾ ನಾಯಕ್ರವರು ಕೂಡ, ಅವರು ಕೂಡ ಶಾಲೆಗೆ ಬಂದಿದ್ದಾರೆ. ಅವ್ರು ಬಂದಿರೋದು ನಮ್ಗೆ ತುಂಬಾ ಸಂತೋಷಕರ ವಿಷಯ. ಅವ್ರಿಗೂ ಕೂಡ ನಾನು ಎಲ್ಲರ ಪರವಾಗಿ ಈ ದಿನ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಮಂಜುಳಾ ಅವರು ನಮ್ಮ ಸಂಪರ್ಕದಲ್ಲಿದ್ದು ಶಾಲೆಗೆ ಏನೇನ್ ಬೇಕು ಅಂತ ಹೇಳಿ ಸುಮಾರು ರಜಕ್ಕಿಂತ ಮುಂಚೆಯಿಂದನೂ ಈ ಶಾಲೆ ಮಾಹಿತಿಯನ್ನ ತೆಗೆದುಕೊಂಡು ಬಹಳ ಆಸಕ್ತಿ ವಹಿಸಿ ನಮ್ಮ ಶಾಲೆಯನ್ನ ಮುಂದೆ ತರಬೇಕು ಅಂತ ಹೇಳಿ ಮನಸ್ಸು ಮಾಡಿ ಅವರು ಕೂಡ ಈ ಬೋಧನೋಪಕರಣಗಳನ್ನು ವಿತರಿಸುತ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಎಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಈ ದಿನ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಶಾಲೆಗೆ ಇನ್ನೊಬ್ರು ಸೊಗಡು ವೆಂಕಟೇಶ್ ಅಂತ ಹೇಳ್ಬಿಟ್ಟು ಅವರು ಈ ದಿನ ನಮ್ಮ ಶಾಲೆಗೆ ಬಂದಿರೋ ನಮ್ಗೆಲ್ಲರಿಗೂ ಬಹಳ ಸಂತೋಷ ಆಗಿದೆ. ಅವರು ಈ ಬೋಧನೋಪಕರಣ ವಿತರಿಸಿ ನಮ್ಮ ಶಾಲೆಯನ್ನ ಮತ್ತೆ ಸರ್ಕಾರಿ ಶಾಲೆಗಳನ್ನ ಮುಂದಕ್ಕೆ ತರ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ದಿನ ಕೇಳ್ಕೊಳ್ತಾ ಅವ್ರಿಗೂ ಕೂಡ ನಾನು ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಶಾಲೆ SDMC ಅಧ್ಯಕ್ಷರು ಕೂಡ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ಶಾಲೆಯ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಮಂಜುಳಾರವರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ದಿನ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಅರವಣ್ಣವರು ನಮ್ಮ ಗ್ರಾಮಸ್ಥರು ಹಾಗೂ ಹಿರಿಯರು ನಮ್ಮ ಶಾಲೆಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ. ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ಎಲ್ಲ ಸಹಶಿಕ್ಷಕರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಸಂಚಾಲಕರಾದ ಮಂಜುಳಾ ಕನ್ನಡತಿ ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಸೇವೆ ಸಲ್ಲಿಸಿರುವ ನಂದಿತಾ ಮೇಡಮ್ ಅವರು ಮತ್ತಿತರರು ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ, ಪವರ್ ನ್ಯೂಸ್.
ದೂರದಿಂದ ತೆಗಿ ಇನ್ನೊಂದು ಬೇಗ.